<laughs> ಅ ಹ್ಮ್. ಹ್ಮ್.
ತಗೋ.
ಹ್ಮ್. ಅ
ನಿನ್ನೆ ರಾತ್ರಿಯಿಂದನೇ ರೆಸ್ಟ್ ಇಲ್ದೇನೆ ಅಲ್ಲಿ ಇಲ್ಲಿ ಅಂತ ತಿರುಗ್ತಾ ಇದ್ವಲ್ಲ, ಕಾಲೆಲ್ಲ ತುಂಬ ನೋವ್ತಾ ಇದೆ. ತುಂಬಾ ಟಯರ್ಡಾಗಿ ಬೇರೆ ಇದೆ, ಸ್ವಲ್ಪ ತಲೆನೋವು ಕೂಡ ಇದೆ. ನಾನು ಸ್ವಲ್ಪ ಮಲಗಿ ರೆಸ್ಟ್ ತಗೋತೀನಿ, ಸರಿನಾ?
ಹ್ಮ್, ಸರಿ ರೀ.
ಹ್ಞೂ. ನೀನು ಸ್ವಲ್ಪ ಲೈಟ್ ಆಫ್ ಮಾಡ್ಕೊಂಡು ಬಂದು ಮಲಗು, ಸರಿನಾ?
ಅ ಅಷ್ಟೇನಾ?
ಅಷ್ಟೇನೆ. ಎರಡು ಮೂರು ದಿವಸ ಕಳೆದ ಮೇಲೆ ಬಾಕಿ ವಿಷಯನ ನೋಡ್ಕೊಳ್ಳೋಣ.
ಏನ್ ಹೇಳ್ತಾ ಇದೀರ ನೀವು? ಇವತ್ತಿಬ್ರಿಗೂ ಫಸ್ಟ್ ನೈಟು! ದೊಡ್ಡೋರೆಲ್ಲ ಸೇರಿ ನನ್ನ ಈ ರೂಮಿಗ್ ಕಳ್ಸ್ಕೊಟ್ರೆ ಇವತ್ತೇನೂ ಬೇಡ ಅಂತ ಇದೀರ ನೀವು?
ಇದೆಲ್ಲ ಒಂದು ವಿಷಯನ ಹೇಳು. ಇವತ್ತಿಲ್ಲ ಅಂದರೆ ನಾಳೆ ನೋಡ್ಕೊಳ್ಳೋಣ, ಹಂಗೂ ಇಲ್ಲ ಅಂದರೆ ನಾಳಿದ್ದು ನೋಡ್ಕೊಳ್ಳೋಣ. ಎಲ್ಲ ನಮ್ಮ ಸೌಕರ್ಯ ತಾನೇ.
ಅ ಅ
ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಇಷ್ಟು ರಿಯಾಕ್ಟ್ ಮಾಡ್ತಾ ಇದೆಯಾ? ಬಂದು ಮಲ್ಕೋ, ನನಗೆ ಚೆನ್ನಾಗಿ ನಿದ್ದೆ ಬರ್ತಾ ಇದೆ. Good night.
ಅಂ ಅ ಅ ಹ್ಮ್. ಹ್ಮ್. ಹಾ. ಹ್ಮ್. ಇವತ್ತಿಂದ ನನ್ ಜೀವನನ ಸಂತೋಷ್ವಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ. ಆದ್ರೆ ಇವ್ರ್ ನೋಡುದ್ರೆ ಏನೂ ಇಂಟ್ರೆಸ್ಟೇ ಇಲ್ದೇ ಇದಾರೆ. ಅಟ್ಲೀಸ್ಟ್ ಸ್ವಲ್ಪೊತ್ತು ನನ್ ಜೊತೆ ಮಾತಾಡ್ಬೋದಲ್ಲ! ಹಾಲ್ ಕುಡ್ದ್‌ಬಿಟ್ಟು ಅವ್ರ್ ಪಾಡಿಗ್ ನಿದ್ದೆ ಮಾಡ್ತಾ ಇದಾರೆ. ಛೇ! ಸರಿ, ಏನ್ ಮಾಡೋದು, ನಾವೂ ಒಂದ್ ಎರಡ್ ದಿನ ವೇಯ್ಟ್ ಮಾಡೋಣ. ಹಾ. ಹ್ಮ್. ಹ್ಮ್.
ಹ. ಹ.
ಏಯ್, ಟಿಫಿನ್ ರೆಡಿ ಆಯ್ತಾ ಇಲ್ವಾ?
ಹಾ? ಆ ರೆಡಿ ಆಯ್ತು ರೀ.
ಬೇಗ ತಗೊಂಡ್ ಬಾ, ಆಫೀಸ್ ಟೈಮ್ ಆಯಿತು, ಹೊರಡ್ಬೇಕು.
ಆ.
ಸರಿ, ಲಾಕ್ ಮಾಡ್ಕೋ.
ಹ್ಮ್.
ಹ್ಞೂ
ಹ, ಆ. ಹ್ಮ್. ಹಲೋ ದೀಪಾ, ಆ ಏನ್ ಹೇಳೆ?
ಹಾ ಸುಜಾತ, ಹೇಗೆ ಇದೆಯಾ?
ಏನೋ ಇದೀನಿ ಬಿಡು. ಸರಿ, ನೀನ್ ಹೇಗಿದ್ಯಾ ಅಂತ ಹೇಳು.
ಆ ನಾನ್ ಚೆನ್ನಾಗಿದ್ದೀನಿ ಬಿಡು. ನೀನೇನೆ ತುಂಬಾ ಡಲ್ಲಾಗಿ ಮಾತಾಡೋ ತರ ಇದೆ?
ಅದೆಲ್ಲ ಏನೂ ಇಲ್ಲ ಕಣೆ, ನಾನ್ ಚೆನ್ನಾಗೇ ಇದ್ದೀನಿ, ನೀನ್ ಹೇಳು.
ಅದೇನಿಲ್ಲ, ನಾನ್ ಮುಂದಿನ ತಿಂಗಳು ಇಂಡಿಯಾಗ್ ಬರ್ಬೋದನ್ಸುತ್ತೆ. ಇಲ್ಲಿ ಕೆಲ್ಸ ಮಾಡೋ ಜಾಗದಲ್ಲಿ ಒಂದ್ ತಿಂಗ್ಳು ಲೀವ್ ಸಿಗೋ ತರ ಇದೆ. ನಾನ್ ಇಂಡಿಯಾಗ್ ಬಂದ್ಮೇಲೆ ನಾವ್ ಮೀಟ್ ಆಗೋಣ್ವಾ?
ಅದೇನೇ ಹೀಗ್ ಹೇಳ್ತಾ ಇದ್ಯಾ? ನೀನ್ ಬರ್ತೀನಿ ಅಂದ್ಮೇಲೆ ನಾನ್ ನಿನ್ನ ಮೀಟ್ ಆಗದೆ ಇರ್ತೀನಾ? ಈ ಸಲ ನೀನ್ ಖಂಡಿತ ನನ್ ಮನೆಗ್ ಬರ್ಲೇಬೇಕು, ಸರಿನಾ?
ಓ, ಖಂಡಿತ ಬಂದು ನೋಡ್ತೀನಿ ಕಣೆ. ನನಗೂ ನಿನ್ನನ್ನ ಯಾವಾಗ ನೋಡ್ತೀನಪ್ಪ ಅಂತ ಇದೆ. ಮದುವೆ ಸಮಯದಲ್ಲಿ ಲೀವ್ ಸಿಗದೆ ನನ್ನಿಂದ ಬರಕ್ಕೆ ಆಗ್ಲಿಲ್ಲ. ನಾನ್ ಈ ಸಲ ಇಂಡಿಯಾಗ್ ಬಂದ್ರೆ ನಿನ್ನ ನಿನ್ ಗಂಡನ್ನ ಒಟ್ಟಿಗೆ ನೋಡ್ಬೇಕಂತ ಇದೆ ಕಣೆ.
ಇದ್ರಲ್ಲೇನೇ ಇದೆ, ನೀನ್ ಬರೋವಾಗ ನನ್ ಯಜಮಾನ್ರತ್ರ ಎರಡು ಮೂರು ದಿನ ಲೀವ್ ಹಾಕ್ಲಿಕ್ಕೆ ಹೇಳ್ತೀನಿ. ನೀನ್ ಬರೋಕ್ಕಿಂತ ಮುಂಚೆ ನನಗೊಂದ್ಸಲ ಕಾಲ್ ಮಾಡ್ಕೊಂಬಾ, ಸರಿನಾ?
ಶೋರ್, ಖಂಡಿತ ನಾನ್ ಬರಕ್ ಮುಂಚೆ ಕಾಲ್ ಮಾಡ್ತೀನಿ, ಓಕೆನಾ?
ಬಾಯ್.
ಬಾಯ್.
ಬನ್ನಿ.
ಹ್ಞೂ ಹ್ಞೂ
ಹ್ಮ್.
ಹ್ಞೂ.
<laughs>
<laughs>
<laughs> ಏನಂದ್ರೆ, ನನಗ್ ತುಂಬಾ ನಿದ್ದೆ ಬರ್ತಾ ಇದೆ.
ಹಾಂ,
ನಾನ್ ಹೋಗಿ ಮಲ್ಕೊಳ್ಳಾ?
ನಿನಗೆ ನಿದ್ದೆ ಬರ್ತಾ ಇದೆಯಾ? ಸರಿ ಸರಿ, ನೀನು ಒಳಗೋಗಿ ಮಲ್ಕೋ.
ಹಾಗಾದ್ರೆ ನೀವೂ ಬರ್ಬೋದಲ್ಲ?
ಹಾಂ, ನಾನು ಸ್ವಲ್ಪ ಹೊತ್ತು ಟಿ ವಿ ನೋಡ್ಕೊಂಡು ಬರ್ತೀನಿ, ನೀನು ಒಳಗೋಗಿ ಮಲ್ಕೋ.
ಸರಿ ರೀ.
ಹ್ಞೂ.
ಹ್ಮ್. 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 ಅ ಅ
ಹಿಂದ್ಗಡೆ ನೋಡು,
ಅ ಅ ಅ ಅ ಅ
ಶೂಟ್ ಮಾಡು ಶೂಟ್ ಮಾಡು ಶೂಟ್ ಮಾಡು, ಬಿಡ್ಬೇಡ ಬಿಡ್ಬೇಡ. ಏ ನೋಡ್ಕೊಂಡು ನೋಡ್ಕೊಂಡು.
ಅ ಅ
ಹ್ಞೂ, ಏನೋ ನೀನು.
ಅ
ಹಾಂ, ಹಂಗೇನೆ. ಹ್ಞೂ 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 ಶೂಟ್ ಮಾಡು ಶೂಟ್ ಮಾಡು. ಹಾಂ, ಬಿಡ್ಬೇಡ. ಹ್ಞೂ, ಹಂಗೇನೆ ಹಂಗೇನೆ. ಹ್ಞೂ, ಏನೋ ನೀನು. ಬಾ ಬಾ ಬಾ, ಕವರ್ ಮಾಡು. ಹ್ಞೂ, ಏಯ್. ಹ್ಞೂ ಹ್ಞೂ ಹಾಂ,
ಅ ಏನಂದ್ರೆ, ಇವಾಗ್ ಟೈಮ್ ಏನಾಗ್ತಾ ಇದೆ ರೀ?
ಒನ್ ತರ್ಟಿ ಆಗ್ತಾ ಇದೆ.
ಒನ್ ತರ್ಟಿನಾ? ಒಂದೂವರೆ ತನಕ ಏನ್ರಿ ಮಾಡ್ತಾ ಇದ್ದೀರಾ?
ಗೇಮ್ ಆಡ್ತಾ ಇದ್ದೀನಿ.
ಏನಂದ್ರಿ? ಗೇಮ್ ಆಡ್ತಾ ಇದ್ದೀರಾ?
ಹ್ಞೂ.
ಎಲ್ರ ಮನೇಲೂ ಹೊಸ್ದಾಗ್ ಮದ್ವೆ ಆಗಿರೋ ಗಂಡ ಹೆಂಡ್ತಿ ಇಬ್ರೂ ಸೇರಿ ಸಂತೋಷ್ವಾಗಿರ್ತಾರೆ. ಆದ್ರೆ ನೀವೇನ್ರಿ ಮೊಬೈಲಲ್ ಗೇಮ್ ಆಡ್ತಾ ಕೂತಿದೀರ? ಏನ್ರಿ ನೀವು ಒಂದೂವರೆ ತನ್ಕ ಈ ಥರ ಗೇಮ್ ಆಡ್ತಾ ಕೂತ್ರೆ ಏನ್ರಿ ಅರ್ಥ? ಇದೆಲ್ಲ ಚೆನ್ನಾಗಿದ್ಯಾ?
ಏಯ್, ಏನೇ ಆಯಿತು ನಿನಗೆ? ನಾವು ಸೇರ್ಬೇಕಂದ್ರೆ ಅದು ಯಾವಾಗ ಬೇಕಾದ್ರೂ ಸೇರ್ಬೋದು. ನೀನು ಹೋಗಿ ಮಲ್ಕೋ, ನಾನು ಈ ಗೇಮ್ ಆಟಾಡಬೇಕು.
ಹಾಂ? ಆಯ್ತು ರೀ.
ಹ್ಞೂ ಹ್ಞೂ.
ಹ್ಮ್ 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 ಹಾ. ಆ, ಆ, ಹ್ಮ್ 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 ಹ್ಮ್.
ಹಲೋ ಅಮ್ಮ, ಚೆನ್ನಾಗಿದ್ದೀರಾ?
ಹಾ, ಚೆನ್ನಾಗಿದ್ದೀನಮ್ಮ. ನೀನ್ ಹೇಗಿದೀಯಾ? ಬೆಳಗ್ಗೆ ಟಿಫನ್ ತಿಂದಿಯಮ್ಮ?
ಆ, ತಿಂದ್ಬಿಟ್ಟೆ ಅಮ್ಮ.
ಹೊಸ್ದಾಗ್ ಮದ್ವೆ ಆಗಿ ಗಂಡನ್ ಮನೆಗೆ ಹೋಗಿದೀಯಾ? ಅದೇ ಹೇಗಿದೀಯ ಅಂತ ತಿಳ್ಕೊಳಕ್ಕೆ ಫೋನ್ ಮಾಡ್ದೆನಮ್ಮ. ಅಳಿಯ ಹೇಗಿದಾರಮ್ಮ?
ಅವ್ರಿಗೇನು ಚೆನ್ನಾಗೇ ಇದ್ದಾರಮ್ಮ.
ಮತ್ತೆ ನಿನ್ಗೇನಾದ್ರೂ ಡೌಟ್ ಇದ್ರೆ ತಕ್ಷಣ ನನ್ಗೆ ಕಾಲ್ ಮಾಡಮ್ಮ. ಅಳಿಯನ್ಗೆ ರುಚಿಯಾಗಿ ಅಡ್ಗೆ ಮಾಡಿ ಹಾಕಮ್ಮ. ಅಡ್ಗೆಯಲ್ಲಿ ಏನಾದ್ರೂ ಡೌಟ್ ಇದ್ರೆ ತಕ್ಷಣ ನನ್ಗೆ ಕಾಲ್ ಮಾಡಮ್ಮ, ಸರಿನಾ?
ಹಾಗೆಲ್ಲ ಏನೂ ಇಲ್ಲಮ್ಮ. ನನಗೇನಾದ್ರೂ ಡೌಟ್ ಇದ್ರೆ ಯೂಟ್ಯೂಬಲ್ ನೋಡಿ ಕಲ್ತ್ಕೊಳ್ತೀನಮ್ಮ ನಾನು.
ಆಯ್ತಮ್ಮ, ಸಂತೋಷ. ಸರಿ, ಅಳಿಯ ಕೆಲ್ಸಕ್ಕೆ ಹೊರಟೋದ್ರಾ?
ಆ, ಹೊರಟೋದ್ರಮ್ಮ.
ಸರಿನಮ್ಮ, ಜಾಗೃತಿಯಾಗಿರು. ಫೋನ್ ಇಡ್ತೀನಿ, ಬಾಯ್. ಮೈ ಹುಷಾರು.
ಹ್ಮ್ ಹ್ಮ್ ಸರಿಮಾ, ಬಾಯ್. ಏನಿವ್ರು ಮದ್ವೆ ಆಗಿದ್ದ ದಿನದಿಂದ ನನ್ನ ಬಿಟ್ಟು ದೂರ ದೂರ ಹೋಗ್ತಾನೇ ಇದ್ದಾರೆ. ಫಸ್ಟ್ ನೈಟ್ ಅವತ್ತು ಕೂಡ ತಲೆನೋವು ಅಂತ ಹೇಳಿ ಮಲ್ಕೊಂಬಿಟ್ರು. ಮಿಕ್ಕಿದ ದಿನ ನೋಡಿದ್ರೆ ಸೋಫಾಲ್ ಮಲ್ಕೊಂಡು ಗೇಮ್ ಆಡ್ತಾ ಇದ್ದಾರೆ. ಡೈಲಿ ನಾನು ಮಲ್ಕೊಂಡಾದ್ಮೇಲೆ ನನ್ನ ಜೊತೆ ಬಂದು ಮಲ್ಕೋತಾ ಇದ್ದಾರೆ. ಅವರಿಗೆ ಏನಂತ ಪ್ರಾಬ್ಲಮ್? ಒಂದ್ ವೇಳೆ ಅವ್ರ ಮೈಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಇರುತ್ತಾ? ಏನೇ ಇದ್ರೂ ನನಗೆ ಹೇಳಿದ್ರೆ ತಾನೇ ಗೊತ್ತಾಗತ್ತೆ, ಇಲ್ದಿದ್ರೆ ನನಗೆ ಹೇಗೆ ಗೊತ್ತಾಗತ್ತೆ? ಏನ್ ಮಾಡೋದು? ಇವ್ರು ಈ ಥರ ಮಾಡೋದನ್ನ ನನ್ನ ಅಮ್ಮನ ಹತ್ರ ಹೇಳಿದ್ರು ಚೆನ್ನಾಗಿರಲ್ಲ. ಏನ್ ಮಾಡೋದಂತ ಏನೂ ತಿಳಿತಾ ಇಲ್ವೇ? ಸರಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ ನೋಡೋಣ. ಇವ್ರು ಹೀಗೆ ಮಾಡ್ತಾ ಇದ್ರೆ ಮತ್ತೆ ಏನಂತ ಡಿಸೈಡ್ ಮಾಡ್ತೀನಿ. ಆ ದೀಪಾ, ಹೇಳೆ, ಹೇಗಿದ್ಯಾ?
ಆ, ನಾನ್ ಚೆನ್ನಾಗೇ ಇದ್ದೀನಿ. ನಿನ್ಗೊಂದ್ ವಿಷ್ಯ ಹೇಳ್ಬೇಕಂತಾನೆ ಕಾಲ್ ಮಾಡ್ದೆ. ಮುಂದಿನ ತಿಂಗ್ಳು ನನ್ನಿಂದ ಬರಕ್ಕಾಗಲ್ಲ ಅಂತ ಕಾಣುತ್ತೆ. ನಾನ್ ಬರಕ್ಕೆ ಇನ್ನ ಸ್ವಲ್ಪ ದಿನ ಆಗ್ಬೋದು. ನಾನ್ ಮತ್ತೆ ನಿನ್ಗೆ ಕಾಲ್ ಮಾಡಿ ಏನೇ ಇದ್ರೂ ಅಪ್ಡೇಟ್ ಮಾಡ್ತೀನಿ, ಸರಿನಾ?
ಯಾಕೇನೈತೆ?
ನಮ್ ಆಫೀಸಲ್ಲಿ ತುಂಬಾ ಕೆಲ್ಸ ಇರೋದ್ರಿಂದ ಲೀವ್ ಕೊಡಲ್ಲ ಅಂತ ಹೇಳ್ಬಿಟ್ರು ಕಣೆ.
ಆಯ್ತು ಬಿಡು. ನಿನಗೆ ಲೀವು ಯಾವಾಗ ಕನ್ಫರ್ಮ್ ಆಗ್ಬೋದು?
ನಾನ್ ನಾಳೆ ಕಾಲ್ ಮಾಡಿ ನಿನ್ಗೆ ಕನ್ಫರ್ಮ್ ಮಾಡ್ತೀನಿ, ಸರಿನಾ?
ಆಯ್ತು ಕಣೆ, ಬಾಯ್.
ಹ್ಮ್.
ಹಾ.
ಹ್ಮ್, ಬನ್ನಿ.
ಹ್ಞೂ.
ಆ, ಟೀ ಕಾಫಿ ಏನಾದ್ರೂ ತಗೊಂಬರ್ಲಾ?
ಇವತ್ತಿಂದ ಟೀ ಕಾಫಿ ಏನು ಕುಡಿಯಲ್ಲ ಅಂತೇಳಿ ನಿರ್ಧಾರ ತಗೊಂಡಿದ್ದೀನಿ. ಹಾಲು ತಗೊಂಡ್ ಬಾ.
ಆ, ಸರಿ ರೀ.
ಹ್ಞೂ
ಹ್ಮ್. ಅ. ಹ್ಮ್. ಏನಂದ್ರೆ, ನನ್ ಫ್ರೆಂಡ್ ದೀಪಾ ಫಾರಿನಲ್ಲಿ ವರ್ಕ್ ಮಾಡ್ತಾ ಇದ್ದಾಳೆ.
ಹ್ಞೂ
ಅವ್ಳು ಈ ಸಲ ಲೀವಿಗೆ ಇಂಡಿಯಾ ಬರೋಣ ಅಂತ ಇದ್ದಾಳೆ. ಅವ್ಳು ಯಾವಾಗ ಬರ್ತೀನಿ ಅಂತ ನನಗ್ ಕಾಲ್ ಮಾಡಿ ಹೇಳ್ತೀನಿ ಅಂತ ಹೇಳಿದಾಳೆ. ಅವ್ಳಿಲ್ ಬರೋವಾಗ ನೀವು ಒಂದಿನ ಲೀವ್ ತೆಗಿಯಕ್ಕಾಗತ್ತಾ?
ಏನು ಲೀವ್ ತಗೋಬೇಕಾ? ಯಾಕೆ ತಗೋಬೇಕು?
ಅದೇ ರೀ, ನನ್ ಫ್ರೆಂಡ್ ಫಾರಿನ್ನಿಂದ ಬರ್ತಾ ಇದ್ದಾಳೆ. ಅವ್ಳಿಂದ ನಮ್ ಮದ್ವೆಗೆ ಬರಕ್ಕಾಗಿಲ್ಲ. ಅದಕ್ಕೆ ಅವ್ಳು ಇಂಡಿಯಾ ಬಂದ್ ತಕ್ಷಣ ನಮ್ಮಿಬ್ರನ್ನ ಮೀಟ್ ಮಾಡ್ಬೇಕಂತ ಇದ್ದಾಳೆ.
ಛ, ಓ, ನನಗೆ ಆಫೀಸ್ನಲ್ಲಿ ತುಂಬ ಮುಖ್ಯವಾದ ಮೀಟಿಂಗ್ ಎಲ್ಲ ಇದೆ. ನಾನು ದಿನ ಎಷ್ಟು ಬ್ಯುಸಿಯಾಗಿದ್ದೀನಂತ ನಿನಗೆ ಗೊತ್ತಲ್ವಾ?
ಹೌದಾ? ಹಾಗಾದ್ರೆ ಒಂದ್ ಎರಡು ಮೂರ್ ಗಂಟೆನಾದ್ರೂ ಪರ್ಮಿಷನ್ ಹಾಕ್ತೀರಾ?
ಏನಂದೆ? ಎರಡು ಮೂರು ಗಂಟೆ ಹೊತ್ತಾ? ಆಫೀಸ್ನಲ್ಲಿ ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇದೆ ಅಂತ ಹೇಳ್ದ್ನಲ್ಲ, ಅರ್ಥ ಮಾಡ್ಕೋ. ಛೇ
ಸರಿ, ಅಟ್ಲೀಸ್ಟ್ ಒಂದ್ ಗಂಟೆ ಹೊತ್ತಾದ್ರೂ ಪರ್ಮಿಷನ್ ಹಾಕಕ್ಕಾಗತ್ತಾ?
ಅಪ್ಪಾ, ಒಂದ್ಸಲಿ ಬೇಡ ಅಂದ್ರೆ ಆ ವಿಷಯನ್ ಬಿಟ್ಟಲ್ವಲ್ಲ, ಮತ್ತೆ ಅದ್ರ ಬಗ್ಗೆ ಮಾತಾಡ್ಬೇಡ.
ಇಷ್ಟೇ ಹೇಳಿದ್ರು ನಿನ್ಗೆ ಅರ್ಥನೇ ಆಗ್ತಾ ಬಿಡು.
ಪರ್ಮಿಷನ್ ಎಲ್ಲ ತೆಗಿಯಕ್ಕಾಗಲ್ಲ, ಅರ್ಥ ಮಾಡ್ಕೋ.
ಸರಿ ರೀ, ನಿಮ್ಮನ್ನೋಗಿ ಕೇಳಿದ್ನಲ್ಲ, ಅದೇ ನಾನ್ ಮಾಡಿದ್ ದೊಡ್ಡ ತಪ್ಪು. ಹ್ಮ್.
ವಾವ್.
ಅ, ಏನೂಂದ್ರೆ, ಇಷ್ಟು ಲೇಟಾಯ್ತು ಬಂದ್ ಮಲ್ಕೊಳಲ್ವಾ ನೀವು?
ಇಲ್ಲ ಕಣೆ, ನನಗೆ ನಿದ್ದೆ ಬರ್ತಾ ಇಲ್ಲ, ನೀನ್ ಬೇಕಾದ್ರೆ ಹೋಗಿ ಮಲ್ಕೋ.
ಏನ್ರಿ ಇದು, ದಿನಾ ಈ ಥರನೇ ಹೇಳ್ತಾ ಇದೀರ ನೀವು? ನಮಿಗ್ ಮದ್ವೆ ಆದ್ ದಿನದಿಂದ ಒಂದಿನನಾದ್ರೂ ಇಬ್ರೂ ಸಂತೋಷ್ವಾಗಿದ್ದಿದೀವಾ? ನಾನ್ ಯಾವಾಗ್ ಕರ್ದ್ರೂನು ಗೇಮ್ ಆಡ್ಬೇಕು ಅಂತ ಹೇಳ್ತೀರ. ಅಲ್ಲ, ನಿಮ್ ಮನ್ಸಲ್ಲಿ ಏನ್ ಅಂದ್ಕೊಂಡಿದೀರ ನೀವು?
ಏಯ್, ನನ್ನ ಮನ್ಸಲ್ಲೆಲ್ಲ ಏನು ಅನ್ಕೊಂಡಿಲ್ಲ. ನಿನಗೆ ನಿದ್ದೆ ಬಂತು ಅಂದರೆ ನೀನು ಹೋಗಿ ಮಲ್ಕೋ. ನನಗೆ ನಿದ್ದೆನೇ ಬರ್ತಾ ಇಲ್ಲ, ನನಗೆ ನಿದ್ದೆ ಬರ್ತಾ ಇಲ್ಲ, ನಾನು ಗೇಮ್ ಆಡ್ತಾ ಇದ್ದೀನಿ.
ಆಯ್ತು ರೀ, ಪರ್ವಾಗಿಲ್ಲ. ಇವತ್ ಒಂದಿನನಾದ್ರೂ ಫೋನನ್ನ ಆ ಕಡೆ ಇಟ್ಟು ನನ್ ಜೊತೆ ಬಂದ್ ಮಲ್ಕೊಳಿ.
ಏನೇ ನೀನು, ನನಗೆ ನಿದ್ದೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಲ್ಲ. ಹೆಂಗಿದ್ರು ನನಗೆ ಎರಡು ಗಂಟೆ ಮೇಲೇ ನಿದ್ದೆ ಬರೋದು, ನೀನು ಒಳಗೋಗಿ ಮಲ್ಕೋ.
ಹ. ಹ್ಮ್.
ಸಾಯೋ ಮಗನೇ.
ಹ್ಮ್. ಹ್ಮ್. ಹಲೋ.
ಹಲೋ.
ಏನ್ ಹೇಳು ದೀಪಾ?
ಏಯ್ ಸಾರಿ ಸುಜಾತಾ, ನನ್ಗಿಲ್ಲಿ ಲೀವೇ ಸಿಗ್ಲಿಲ್ವೇ. ನನ್ನಿಂದ ಮುಂದಿನ ತಿಂಗಳು ಬರಕ್ಕೆ ಆಗಲ್ಲ. ಒಂದು ಎರಡು ಮೂರು ತಿಂಗಳು ಬಿಟ್ಟು ಬರ್ತೀನಿ.
ಹೌದಾ? ಸರಿ ದೀಪಾ, ನಿನಗ್ ಯಾವಾಗ್ ಲೀವ್ ಸಿಗತ್ತೋ ಅವಾಗ್ ಹೊರ್ಟ್ ಬಾ.
ಸರಿ ಆಯ್ತು ಕಣೆ. ಮತ್ತೆ ಬೇರೆ ಏನ್ ವಿಶೇಷ? ಮ್ಯಾರೇಜ್ ಲೈಫೆಲ್ಲ ಹೇಗೋಗ್ತಿದೆ?
ಆ, ಏನೋ ಹೋಗ್ತಿದೆ ಕಣೆ.
ಯಾಕೆ ಏನಾಯ್ತೆ? ನಿನ್ ಮಾತೇ ತುಂಬಾ ಡಲ್ ಆಗಿದೆ. ಹೊಸ್ದಾಗ್ ಮದ್ವೆ ಆಗಿರೋಳು ಲೈಫ್ ಚೆನ್ನಾಗಿ ಎಂಜಾಯ್ ಮಾಡ್ತೀಯ ಅನ್ಕೊಂಡ್ರೆ ಏನ್ ಡಲ್ಲಾಗ್ ಮಾತಾಡ್ತಿದ್ಯಾ? ಏನ್ ಪ್ರಾಬ್ಲಮ್? ಏನೇ ಇದ್ರೂ ನನ್ನ ಹತ್ರ ಓಪನ್ ಆಗಿ ಹೇಳು.
ಏನೂ ಇಲ್ಲ ಕಣೆ. ನಾನ್ ಯಾಕೆ ಮದ್ವೆ ಮಾಡ್ಕೊಂಡೆ ಅಂತ ನನಗಿವಾಗ್ ಅನ್ನಿಸ್ತಾ ಇದೆ.
ಏಯ್, ಏನೇ ಹೀಗ್ ಹೇಳ್ತಿದ್ಯಾ? ಮದ್ವೆ ಆಗಿ ಸ್ವಲ್ಪ ದಿನ ಕೂಡ ಆಗ್ಲಿಲ್ಲ, ಅಷ್ಟ್ರಲ್ಲಿ ಹೀಗೆ ಹೇಳ್ತಿದ್ಯಾ?
ನನ್ ಯಜಮಾನ್ರು ನನ್ನ ಅವಾಯ್ಡ್ ಮಾಡೋ ಹಾಗೆ ನನಗನ್ನಿಸ್ತಾ ಇದೆ ದೀಪಾ.
ಹೌದಾ? ಏನ್ ಹೇಳ್ತಿದ್ಯಾ?
ಏನ್ ಹೇಳೋದೆ, ಮದ್ವೆ ಆಗಿದ್ ದಿನದಿಂದ ನನ್ ಯಜಮಾನ್ರು ನನ್ ಜೊತೆ ಒಂದಿನನೂ ಸಂತೋಷ್ವಾಗೇ ಇಲ್ಲ.
ಏನಂದೆ? ಸಂತೋಷವಾಗಿಲ್ವಾ?
ಹೌದು ಕಣೆ, ಫಸ್ಟ್ ನೈಟ್ ಅವತ್ತು ನನ್ ಯಜಮಾನ್ರು ತುಂಬಾ ಟಯರ್ಡಾಗಿದೆ, ತಲೆ ಕೂಡ ತುಂಬಾ ಭಾರವಾಗಿದೆ ಅಂತ ಹೇಳುದ್ರು. ಸರಿ, ಎರಡ್ಮೂರ್ ದಿನ ಆದ್ಮೇಲ್ ಸರಿ ಹೋಗತ್ತೆ ಅನ್ಕೊಂಡೆ. ಆದ್ರೆ ಅವತ್ತಿಂದ ಅವ್ರು ನನ್ನ ಅವಾಯ್ಡ್ ಮಾಡ್ತಾನೇ ಇದಾರೆ ಕಣೆ. ದಿನಾ ರಾತ್ರಿ ಅವ್ರು ಮೊಬೈಲಲ್ಲಿ ಗೇಮ್ ಆಡ್ತಾ ಕೂತಿರ್ತಾರೆ. ನಿಜ ಹೇಳ್ಬೇಕಂದ್ರೆ ಇಷ್ಟ್ರ ತನಕ ಅವ್ರ್ ಬೆರಳು ಕೂಡ ನನ್ ಮೈಯನ್ನ ಮುಟ್ಟಿಲ್ಲ ಕಣೆ. ಒಂದ್ ಐದ್ ನಿಮ್ಷ ಕೂಡ ಅವ್ರು ನನ್ ಜೊತೆ ಸಂತೋಷ್ವಾಗಿ ಇದ್ದೇ ಇಲ್ಲ.
ಹೌದಾ? ಅಲ್ಲ, ಅವ್ರಿಗೇನಂತ ಪ್ರಾಬ್ಲಮ್ಮು?
ಪ್ರಾಬ್ಲಮ್ ಏನು ಅಂತ ಇಷ್ಟ್ವರೆಗೂ ನನ್ಗೂ ಗೊತ್ತಿಲ್ಲ. ಅವ್ರೂ ನನ್ಹತ್ರ ಓಪನ್ನಾಗ್ ಹೇಳ್ತಾ ಇಲ್ಲ. ಒಂದ್ಸಲ ಓಪನ್ನಾಗಿ ನನ್ ಜೊತೆ ಬಂದ್ ಮಲ್ಕೊಳಿ ಅಂತ ಕೂಡ ಕೇಳ್ನೋಡ್ದೆ. ಆದ್ರೆ ಅವ್ರು ಗೇಮ್ ಆಡ್ಬೇಕು ಅಂತ ಹೇಳಿ ಅವತ್ತೂ ಕೂಡ ತಪ್ಪುಸ್ಕೊಂಡ್ರು.
ನಿಜವಾಗ್ಲೂನಾ? ಒಂದ್ ವೇಳೆ ನಿಮ್ ಯಜಮಾನ್ರು ಆ ವಿಷಯದಲ್ಲಿ ವೀಕ್ ಆಗಿರ್ತಾರ ಏನೋ?
ಏನೇ, ಏನ್ ಹೇಳ್ತಾ ಇದೀಯ ನೀನು?
ಹೌದ್ ಕಣೆ, ಈ ನಡುವೆ ಚಿಕ್ಕ ವಯಸ್ಸಿನಲ್ಲೇ ತುಂಬಾ ಜನರಿಗೆ ಆ ವಿಷಯದಲ್ಲಿ ಇಂಟ್ರೆಸ್ಟ್ ಇಲ್ದಿರ ಇದ್ದಾರೆ ಕಣೆ. ನಿಮ್ ಯಜಮಾನ್ರು ಹಾಗೆ ಅನ್ಸುತ್ತೆ. ಅದಕ್ಕೆ ನಿನ್ನ ಅವಾಯ್ಡ್ ಮಾಡಿ ಗೇಮ್ ಆಡ್ತಾರಂತ ಅನ್ಸುತ್ತೆ. ನನ್ಗೇನು ನೀನ್ ಹೇಳೋದನ್ನು ಕೇಳಿದ್ರೆ ಹಾಗೆ ಕಾಣುತ್ತೆ. ಅವ್ರಿಗೆ ದಾಂಪತ್ಯ ಜೀವನದಲ್ಲಿ ಯಾವುದೇ ಇಂಟ್ರೆಸ್ಟ್ ಇಲ್ಲ ಅಂತ ನನ್ಗನ್ಸ್ತಿದೆ. ನೀನೊಂದ್ ಕೆಲ್ಸ ಮಾಡು, ಅವ್ರನ್ನ ಯಾವ್ದಾದ್ರೂ ಒಳ್ಳೆ ಡಾಕ್ಟರ್ ಹತ್ರ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡು. ಬೇಗನೆ ಅವ್ರು ನಾರ್ಮಲ್ ಆಗ್ಬಿಡ್ತಾರೆ, ಆಯ್ತಾ? ಈ ಪ್ರಾಬ್ಲಮ್ಗೆಲ್ಲ ಬೇಗ ಟ್ರೀಟ್ಮೆಂಟ್ ತಗೊಂಡ್ರೇನೆ ಸರಿಯಾಗೋದು. ಲೇಟ್ ಮಾಡ್ದಿರಾ ಬೇಗ ಕರ್ಕೊಂಡ್ ಹೋಗು.
ಏನೇ, ಸಡನ್ನಾಗಿ ನನ್ ತಲೆ ಮೇಲ್ ಕಲ್ಲ್ ಹಾಕ್ತಾ ಇದ್ಯಾ ನೀನು?
ಹೌದು ಕಣೆ. ಮತ್ತಿನ್ನೇನು, ನೀನ್ ಹೇಳೋದೆಲ್ಲ ನೋಡಿದ್ರೆ ನನ್ಗೆ ಹಾಗೆ ಅನಿಸ್ತಿದೆ. ಒಳ್ಳೆ ಡಾಕ್ಟರ್ಗೆ ತೋರಿಸಿ ಟ್ರೀಟ್ಮೆಂಟ್ ಕೊಡ್ಸು, ಸರಿನಾ?
ಹಾಗಂತ್ಯಾ? ಈ ಪ್ರಾಬ್ಲಮ್ಮಿಗೆ ಡಾಕ್ಟ್ರತ್ರ ಹೋದ್ರೆ ಸರಿ ಹೋಗತ್ತಾ?
ಖಂಡಿತ ಸರಿಯಾಗುತ್ತೆ. ನೀನು ಮೊದಲು ಅವರನ್ನ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗು.
ಆಯ್ತು ಕಣೆ, ಅವ್ರು ಈಗ್ತಾನೇ ಆಫೀಸ್ಗ್ ಹೊರ್ಟೋದ್ರು. ಬಂದ್ ತಕ್ಷಣ ಕರ್ಕೊಂಡೋಗ್ತೀನ್ ನಾನು.
ಸರಿ, ನೀನು ಅವ್ರಿಗೆ ಸ್ವಲ್ಪ ಅರ್ಥ ಆಗೋ ಥರ ಹೇಳು. ನೀನ್ ಮೊದಲು ಡಾಕ್ಟರ್ ಹತ್ರ ತೋರಿಸಿ ಏನ್ ಹೇಳಿದ್ರಂತ ನನ್ಗೆ ಹೇಳು, ಸರಿನಾ? ಎಲ್ಲ ಬೇಗ ಸರಿ ಹೋಗುತ್ತೆ, ಯಾವ್ದಕ್ಕೂ ಚಿಂತೆ ಮಾಡ್ಬೇಡ.
ಹಾಂ, ಆಯ್ತು ಕಣೆ, ಬಾಯ್.
ಬಾಯ್.
ಇವ್ಳೇನು ಈ ಥರ ಹೇಳ್ತಾ ಇದ್ದಾಳೆ? ಅವ್ರನ್ನ ನಾನು ಹಾಸ್ಪಿಟ್ಲಿಗೆ ಕರೆದ್ರೆ ನನ್ ಜೊತೆ ಬರ್ತಾರಾ? ಏನಾದ್ರೂ ಸರಿ, ಅವ್ರನ್ನ ಹೇಗಾದ್ರೂ ಕರ್ಕೊಂಡೋಗ್ಬೇಕು. ಅವ್ರಿಗೆ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳಿ ಕರ್ಕೊಂಡೋದ್ರೆ ಖಂಡಿತ ಅವ್ರು ಬರೋದೇ ಇಲ್ಲ. ಆದ್ರಿಂದ ನನಗೆ ಡಾಕ್ಟರ್ ಹತ್ರ ಚೆಕಪ್ ಮಾಡ್ಬೇಕಂತ ಹೇಳಿ ಅವ್ರನ್ನ ಕರ್ಕೊಂಡೋಗ್ಬೇಕು. ಆಗ್ಲೇ ಅವ್ರು ನನ್ನ ಜೊತೆ ಹಾಸ್ಪಿಟ್ಲಿಗೆ ಬರ್ತಾರೆ. ಹಾಸ್ಪಿಟ್ಲಿಗೆ ಹೋದ್ಮೇಲೆ ಅವರಿಗೆ ಟ್ರೀಟ್ಮೆಂಟ್ ತಗೋಬೇಕು. ಆ, ನೀವು ಕುಡಿಯಕ್ಕೆ ಹಾಲು ತಗೊಂಬರ್ಲಾ?
ಬಿಸಿಲು ತಡಿಯೋಕ್ಕಾಗ್ತಲ್ಲ, ಸ್ವಲ್ಪ ಜ್ಯೂಸ್ ಕೊಡ್ತೀಯಾ?
ಆ,
ಹ್ಞೂ
ತಗೊಳ್ಳಿ.
ಕೊಡು.
ಹ್ಮ್. ಏನಂದ್ರೆ, ನಮ್ ಮನೆ ಹತ್ರ ಇರೋ ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡಿಸ್ಕೋಬೇಕು. ನನ್ ಜೊತೆ ಬರ್ತೀರಾ?
ಯಾಕೆ, ನಿನಗೇನಾಯ್ತು?
ನನಗೇನಿಲ್ಲ ರೀ, ನಿಮಗೇ ನೋಡ್ಬೇಕು.
ನನಗೇನಾಗಿದೆ? ನನ್ನ ಮೈಗೇನು ತೊಂದರೆ ಇಲ್ವಲ್ಲ?
ಹಾ, ಅ,
ಮೂರೊತ್ತು ಚೆನ್ನಾಗಿ ಹೊಟ್ಟೆ ತುಂಬ ತಿಂದ್ಬಿಟ್ಟು ಮಲಗ್ತಾ ಇದ್ದೀನಿ, ಏನೂ ತೊಂದರೆ ಇಲ್ಲ.
ನಿಮಗೇನಾದ್ರೂ ತೊಂದ್ರೆ ಇದೆಯಾ ಇಲ್ವಾ ಅಂತ ಚೆಕಪ್ ಮಾಡಿ ನೋಡೋಣ ರೀ. ನೀವು ಮೊದ್ಲು ಹೊರಡಿ, ಹಾಸ್ಪಿಟ್ಲಿಗೆ ಹೋಗೋಣ.
ಏನೇ, ನಾನು ಚೆನ್ನಾಗೇ ತಾನೇ ಇದ್ದೀನಿ, ನಾನು ಯಾಕೆ ಹಾಸ್ಪಿಟಲ್ ಬರಬೇಕು? ಯಾಕೆ ಹುಚ್ಚಿ ಥರ ಮಾತಾಡ್ತಾ ಇದೀಯಾ?
ಹೇಳೋದನ್ ಕೇಳ್ರಿ, ಖಂಡಿತ್ವಾಗ್ ನಿಮ್ಗೇನೋ ಪ್ರಾಬ್ಲಮ್ ಇದೆ.
ಹ್ಞೂ.
ಬನ್ನಿ ಹಾಸ್ಪಿಟ್ಲಿಗೆ ಹೋಗೋಣ.
ಏಯ್ ಸುಮ್ಮನಿರೆ, ಅದೆಲ್ಲ ಏನೂ ಬೇಡ.
ಇಲ್ಲ ರೀ, ನೀವು ನನ್ ಜೊತೆ ಬರ್ಲೇಬೇಕು. ಒಂದಿನನಾದ್ರೂ ನನ್ ಜೊತೆ ಸಂತೋಷವಾಗಿದ್ದೀರಾ? ನೀವೇ ಹೇಳಿ. ನಿಮಗೆ ಖಂಡಿತ ಏನೋ ಪ್ರಾಬ್ಲಮ್ ಇದೆ, ಚೆಕಪ್ ಮಾಡ್ಲೇಬೇಕು. ಹೋಗೋಣ ಬನ್ನಿ.
ನನಗೆ ಯಾವುದೇ ಪ್ರಾಬ್ಲಮ್ಮು ಇಲ್ಲ, ಎಲ್ಲಿಗೂ ಬರೋಲ್ಲ. ಹ್ಞೂ
ಇಲ್ನೋಡಿ, ಕೊನೆ ಸಾರಿ ಹೇಳ್ತಾ ಇದ್ದೀನಿ ನಾನು, ನೀವು ಮಾತ್ರ ನನ್ ಜೊತೆ ಹಾಸ್ಪಿಟ್ಲಿಗೆ ಬಂದಿಲ್ಲ ಅನ್ಕೊಳ್ಳಿ, ನನ್ ಅಮ್ಮನ್ ಮನೆಗೆ ಹೊರಟೋಗ್ತೀನಿ ನಾನು.
ಹ್ಞೂ
ಚೆನ್ನಾಗಿ ಯೋಚನೆ ಮಾಡ್ಕೊಳ್ಳಿ.
ಹಾಂ
ಏನಿನ್ನು ಯೋಚನೆ ಮಾಡ್ತಾ ಇದ್ದೀರಾ? ಈಗ ಬರ್ತೀರಾ ಇಲ್ವಾ?
ಸರಿ ಸರಿ, ನಾನು ಬರ್ತೀನಿ.
ಹ್ಮ್.
ಹ್ಞೂ
ಏನಂದ್ರೆ, ನಾಳೆ ಸೆಕೆಂಡ್ ಸ್ಯಾಟರ್ಡೇ ಅಲ್ವಾ? ನಾಳೆ ಆಫೀಸ್ ಲೀವ್ ತಾನೆ? ನಾವು ಹಾಸ್ಪಿಟ್ಲಿಗೆ ಹೋಗಿ ಚೆಕಪ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ.